ಕರೆಯಲಾಗಿದೆ ಒಂದನೇದ್ದು ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಈಚೆಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ರಾಜ್ಯದ ಜನತೆಯಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೂಡ್ತಿತ್ತು ಹಲವಾರು ಘಟನೆಗಳು ನಡೆದರೂ ಕೂಡ ಯಾರದೇ ಮೇಲೆ ನಿರ್ದಿಷ್ಟವಾದಂಥ ಕ್ರಮ ಆಗ್ತಿದ್ದಿಲ್ಲ ಗೃಹ ಸಚಿವರು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಕೂಡ ಈ ಇಲಾಖೆಯನ್ನು ನಿಭಾಯಿಸುವಲ್ಲಿ ಅವರು ಅಸಮರ್ಥರಾಗಿದ್ದಾರೆ ಅನ್ನುವಂಥ ಮಾತನ್ನು ಅತ್ಯಂತ ಕಟುವಾದ ಶಬ್ದಗಳಿಂದ ನಾನು ಹೇಳಕ್ಕೆ ಬಯಸ್ತೇನೆ ವೈಯಕ್ತಿಕವಾಗಿ ಅವರ ಬಗ್ಗೆ ನ ಗೌರವ ಐತಿ ಆದರೆ ಇಲಾಖೆಯನ್ನು ನಿರ್ವಹಿಸುವಲ್ಲಿ ವಿಫಲರಾಗ್ಯಾರ ನಿನ್ನೆ ನಡೆದಂಥ ಗದಗದಲ್ಲಿ ಘಟನೆಗೆ ಆ ಕಾನೂನು ಸುವ್ಯವಸ್ಥೆ ಬಗ್ಗೆ ಏನು ಪ್ರಶ್ನಾರ್ಥಕ ಚಿಹ್ನೆ ಮೂಡ್ತಿತ್ತು ಅದು ಇವತ್ತು ನಮ್ಮ ಗದಗಿಗೆ ಬಂದ ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದೆ ಒಬ್ಬ ಉಪತಹಸೀಲ್ದಾರ್ ಮತ್ತು ಕಾಂಗ್ರೆಸ್ಸಿನ ಕೆಲವು ಪ್ರಭಾವಿ ಮುಖಂಡರು ಉಪತಹಸೀಲ್ದಾರ್ ಕಚೇರಿಯಲ್ಲಿ ಒಬ್ಬರು ಕರೆದು ಹೊಡಿತಾರೆ ಅಂತಂದ್ರೆ ಎಲ್ಲಿದ್ದೇವೆ ನಾವು ಯಾವ ಶತಮಾನದಲ್ಲಿದ್ದೇವೆ ಕಾನೂನು ಸಚಿವರ ಉಸ್ತುವಾರಿ ಜಿಲ್ಲೆಯಲ್ಲಿ ಅವರ ಊರಲ್ಲೇ ಹಿಂಗಾಕೈತೆ ಅಂದ್ರೆ ಉಳಿದ ಕಡೆ ಹಣೆ ಬರ ಏನು ಇದಕ್ಕೆ ಜಿಲ್ಲಾ ಆಡಳಿತ ಮತ್ತು ಸಚಿವರು ಉತ್ತರ ಕೊಡಬೇಕಾಕೈತಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ ಈಗ ತಾನೇ ನಾನು ಜಿಲ್ಲಾಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡೆ ಆ ಉಪ ತಹಸೀಲ್ದಾರರನ್ನು ಸಸ್ಪೆಂಡ್ ಮಾಡಾಕತ್ತಾರಂತೆ ನಾನು ಸನ್ಮಾನ್ಯ ಕಾನೂನು ಸಚಿವರಲ್ಲಿ ಮನವಿಯನ್ನು ಮಾಡ್ತೇನೆ ಜೊತೆಗೆ ಅತ್ಯಂತ ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ ಸದನದೊಳಗೆ ಸನ್ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸಸ್ಪೆನ್ಷನ್ ಈಸ್ ನಾಟ್ ಎನಫ್ ಸಸ್ಪೆನ್ಷನ್ ಈಸ್ ನಾಟ್ ಎನಫ್ ಸಸ್ಪೆನ್ಷನ್ ಸ್ಯಾಕ್ ಆಗೋದಿಲ್ಲ ಈ ಶುಡ್ ಬಿ ಸ್ಯಾಕ್ಡ್ ಅವನನ್ನು ಸೇವೆಯಿಂದ ಅಮಾನತ್ ಮಾಡಬೇಕು ಒಬ್ಬ ಉಪತಹಸೀಲ್ದಾರ್ ಕುರ್ಚಿ ಎತ್ಕೊಂಡಿದ್ದು ಸೋಷಿಯಲ್ ಮೀಡಿಯಾದಾಗ ನೋಡ್ತೀರಿ ಕುರ್ಚಿ ಎತ್ಕೊಂಡು ಹೊಡಿತೀರಿ ಅಷ್ಟು ಇಂದ ನೈಟ್ ಕುಂಡಿಸ್ಕೊಂಡು ಕೆಲಸ ಮಾಡುವಂಥ ಅವಶ್ಯಕತೆ ಏನಿತ್ತು ಇದು ಭಾಳ ನಾಚಿಗೇಡಿನ ಸಂಗತಿ ಅನ್ನುವಂಥ ಮಾತನ್ನು ಹೇಳಿ ನಾನು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರನ್ನ ನಮ್ರತೆಯಿಂದ ಮನವಿ ಮಾಡ್ತೇನೆ ಅವನ ಸಸ್ಪೆನ್ಷನ್ ಸಾಕಾಗುವುದಿಲ್ಲ ನೌಕರಿಯಿಂದ ಈ ಶುಡ್ ಬಿ ಟರ್ಮಿನೇಟೆಡ್ ಅವನ ಟರ್ಮಿನೇಟ್ ಮಾಡಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡ್ತೇನೆ ಇದರ ಮುಂದೆ ಸರ್ಕಾರ ಇದರ ಬಗ್ಗೆ ಕ್ರಮ ತಗೊಳ್ಲಿಕ್ಕೆ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭಾರತೀಯ ಜನತಾ ಪಕ್ಷ ಮತ್ತು ಈ ಸ ಘಟನೆಗೆ ಸಂಬಂಧಪಟ್ಟಂಥ ಎಲ್ಲರೂ ಸೇರಿಕೊಂಡು ನಾವು ಸತ್ಯಾಗ್ರಹವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಬರ್ತೈತಿ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆಪಡ್ತೇನೆ ಜಿಲ್ಲಾ ಆಡಳಿತ ಹೆಚ್ಕೋಬೇಕು ಸನ್ಮಾನ್ಯ ಕಂದಾಯ ಸಚಿವರು ಹೆಚ್ಕೋಬೇಕು ಕಂದಾಯ ಸಚಿವರಿಗೂ ಆ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ನಾನು ಈಗಾಗಲೇ ಕಳಿಸಿಕೊಟ್ಟಿದ್ದೇನೆ